ನಾಟಕ ನೋಡಬೇಕು ಅನ್ನೋ ಕಾತರದಲ್ಲಿದ್ದೀರಿ. ಭಾಷಣ ಹೆಚ್ಚಿಗೆ ಮಾತನಾಡೋದು ಬೇಡ. ಇವತ್ತು ನನ್ನ ನಾಯಕರು, ನನ್ನ ತಂದೆ ಸಮಾನರಾದಂಥ ಈ ತಾಲೂಕಿನ ಹಿರಿಯ ಮುಖಂಡರಾದಂಥ ನಮ್ಮ ಸೊಣ್ಣಪ್ಪಾಜಿಯವರ ಸವಿ ನೆನಪಿಗಾಗಿ, ಅದೇ ರೀತಿ ಮತ್ತೊಬ್ಬ ಕಲಾವಿದರು ತನ್ನ ಕಲಾಭಿವೃದ್ಧಿ ಕಲಾಭಿಮಾನವನ್ನು ಬೆಳೆಸ್ಕೊಂಡು ಏನು ಒಂದು ಪಾತ್ರ ಮಾಡ್ತಾ ಇರಬೇಕಾದ್ರೆ ಹಿರಿಯ ಜೀವಿಯಾದಂಥ ಶ್ರೀ ಕೆಂಪಣ್ಣವರು, ಮುನಿಕೆಂಪಣ್ಣವರು, ಈ ಇಬ್ಬರು ನಕ್ಷತ್ರಗಳು ಇವತ್ತು ನಮ್ಮ ಕಣ್ಮರೆಯಾಗಿವೆ. ಆ ನಕ್ಷತ್ರಗಳನ್ನು ಜ್ಞಾಪಕಾರ್ಥವಾಗಿ ಇವತ್ತು ಅವರ ಒಂದು ಸವಿನೆನಪಿಗಾಗಿ ಅರ್ಧೇಶ್ನಹಳ್ಳಿಯಲ್ಲಿ ವೀರಾಂಜನೇಯ ಯುವಕ ಸಂಘದವರು ಇವತ್ತು ನಾಟಕವನ್ನು ಆಯೋಜನೆ ಮಾಡಿ ಈ ನಾಟಕದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಸೀತಾರಾಮರವರು, ಹಿರಿಯರು, ಸಮಾಜ ಸೇವಕರು, ಭಾಳ ಈ ಭಾಗದಲ್ಲಿ ಚಿರಪರಿಚಿತರು. ನನ್ನೂ ಒಂದು ಬಾರಿ ನಮ್ಮ ಸೊಣ್ಣಪ್ಪಣ್ಣವರು ಅವ್ರ ಮನೆಗೆ ಕರ್ಕೊಂಡೋಗಿ ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ ನಿನಗೆ ಅಂತೇಳಿ ಅವ್ರ ಮನೆಗೆ ಹೋಗಿ ಕಾಫಿ ಕುಡಿದು ಬಂದ್ವಿ ನಾವು. ಇಂಥ ಒಬ್ಬ ನಾಯಕರು. ಮತ್ತು ನಮ್ಮ ಹಿರಿಯ ಈ ಭಾಗದ ಮತ್ತೊಬ್ಬ ಮುಖಂಡರಾದಂಥ ರಮೇಶ್ ಅಣ್ಣವರು, ಜಗದೀಶ್ ಅವರು, ಮತ್ತು ನಮ್ಮ ವಿ ಎಸ್ ಎಸ್ನ ಅಧ್ಯಕ್ಷರು, ಈ ಭಾಗದ ನಮ್ಮ ತಾಲೂಕಿನ ಹಿರಿಯ ಮುಖಂಡರಾದಂಥ ಮಂಜಣ್ಣವರು, ಮತ್ತು ಇಲ್ಲಿನ ವಿ ಎಸ್ ಎಸ್ನ ಅಧ್ಯಕ್ಷರಾದಂಥ ಚೇತನ್ ಅವರು, ಮತ್ತು ನಮ್ಮ ಸೊಣ್ಣಪ್ಪಣ್ಣವರ ಸುಪುತ್ರಿ ಡಾಕ್ಟರ್ ಅಕ್ಷತಾ ಮೇಡಮ್ ಅವರು, ಮತ್ತು ಮುನಿಕೆಂಪಣ್ಣವರ ಧರ್ಮಪತ್ನಿಯಾದಂಥ ರಾಧಕ್ಕನವರು, ಮತ್ತು ನಮ್ಮ ಎಲ್ಲ ಯುವಜನತಾ ದಳ ನಾಯಕರು, ಮತ್ತು ಈ ಗ್ರಾಮದ ಎಲ್ಲ ಹಿರಿಯ ಮುಖಂಡರುಗಳ ಸಮ್ಮುಖದಲ್ಲಿ ಇವತ್ತು ನಾಟಕವನ್ನು ಆಯೋಜನೆ ಮಾಡಿದ್ದೀರಿ. ಭಾಳ ಸಂತೋಷ. ಆದರೆ ದುಃಖದ ಸಂಗತಿ ಏನು ಅಂದರೆ, ಇವತ್ತು ಆ ಎರಡು ನಕ್ಷತ್ರಗಳು ನಮ್ಮ ಕಣ್ಮುಂದೆ ಇದ್ದಿದ್ದೇ ಆಗಿದ್ರೆ ಇನ್ನೂ ಹೆಚ್ಚಿನ ಉತ್ಸಾಹವನ್ನು ನಾವು ನೋಡ್ಬೋದಾಗಿತ್ತು. ಕಲಾ ಪ್ರೇಕ್ಷಕರು ಕಲಾವಿದರನ್ನು, ಪಾತ್ರಧಾರಿಗಳನ್ನು ನೋಡಬೇಕು, ಮತ್ತು ಸಮಯ ವ್ಯರ್ಥ ಆಗೋದು ಬೇಡ. ಅದಕ್ಕೋಸ್ಕರ ಇವತ್ತು ನನಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನಮ್ಮ ಈ ಗ್ರಾಮದ ಮುಖಂಡರಾದಂಥ ನಮ್ಮ ಆನಂದಣ್ಣವರು, ಕೆಂಪರಾಜಣ್ಣವರು, ಮತ್ತು ದೊಡ್ಡಪ್ಪಯ್ಯನವರು, ಮತ್ತು ಇವರು ಅಪ್ಪಯ್ಯಣ್ಣವರು, ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಂಡು ಬರಲಿ. ಮುಂದಿನ ದಿನಗಳಲ್ಲಿ ಎಲ್ಲ ರೀತಿಯ ಸಹಕಾರ ನಾನು ಈ ತಾಲೂಕಿನಲ್ಲಿ ಶಾಸಕನಾಗಿ ಆಯ್ಕೆ ಆದಂಥ ಸಂದರ್ಭದಲ್ಲಿ ನನ್ನ ಕಣ್ಣಿಗೆ ಕಂಡಂಥವರು ನಮ್ಮ ಸೊಣ್ಣಪ್ಪಣ್ಣವರು. ಮೊದಲನೇ ಅಭಿವೃದ್ಧಿ ಕೆಲಸ ಮಾಡಬೇಕು ಅಂತೇಳಿ ಈ ಅರ್ಧೇಶ್ನಲ್ಲಿ ಗ್ರಾಮದಲ್ಲಿ ಇರ್ತಕ್ಕಂಥ ನಿಮ್ಮೂರಲ್ಲಿರೋ ಎಲ್ಲ ರಸ್ತೆಗಳನ್ನು, ಕಾಂಕ್ರೀಟ್ ರಸ್ತೆಗಳನ್ನ ಮಾಡಿ ಮುಂದಿನ ಗ್ರಾಮಕ್ಕೆ ಕಳಿಸ್ಕೊಡ್ರಣ ಅಂದರೆ ಅವರು ನನಗೆ ಆಶ್ಚರ್ಯ ವ್ಯಕ್ತಪಡಿಸಿದ್ರು. ಏನು ನಾನು ಈ ತಾಲೂಕಿಗೆ ಕಾಲಿಕ್ಕಿದ ನಂತರ ಏನೇನು ಅಭಿವೃದ್ಧಿಗಳಾಗಬೇಕು ಅನ್ನೋದಕ್ಕೆ ನನಗೆ ಮಾರ್ಗದರ್ಶನಾಗಿ ಕೆಲಸ ಮಾಡಿದಂಥ ನಮ್ಮ ಸೊಣ್ಣಪ್ಪಣ್ಣವರು ಇವತ್ತು ನನ್ನ ಜೊತೆ ಇದ್ದಿದ್ರೆ ನಂಗೆ ಭಾಳ ಸಂತೋಷ ಆಗ್ತಾ ಇತ್ತು ಅಂತ ನೆನೆಸ್ಕೊಳ್ತಾ, ನನಗೂ ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳು ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.